ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 15ನೇ ಪದ್ಯ. ಆ ಪದ್ಯ ಹೀಗಿದೆ. ಚಾರು ವಿವಿಧಾಗ್ನಿ ಕಾರ್ಯ ಪ್ರಾರಂಭ ಮಹಾದ್ವಿಜನ್ಮ ಘೋಷದಿಂ ಅಹೋ ಘೋಷದಿಂ ಅಂಹೋ ದೂರಂ ಅವನೀತಳ ಅಲಂಕಾರಂ ಸಂಸಾರ ಸಾರ ಗಂಗಾದ್ವಾರಂ. ಈ ಪದ್ಯವನ್ನು ಹೀಗೆ ಬಿಡಿಸಿ ಓದಬಹುದು. ಚಾರು ವಿವಿಧ ಅಗ್ನಿಕಾರ್ಯ ಪ್ರಾರಂಭ ಮಹಾದ್ಜನ್ಮ ಘೋಷದಿಂ ಅಂಹೋದೂರಂ ಅವನೀತಳ ಅಲಂಕಾರಂ ಸಂಸಾರ ಸಾರ ಗಂಗಾದ್ವಾರಂ. ಆ ಗಂಗಾ ನದಿಯ ಮೂಲವು ಅಥವಾ ನಾವು ಯಾವುದನ್ನು ಗಂಗೋತ್ರಿ ಅಂತ ಹೇಳ್ತೇವೋ ಅದು ಚಾರು ವಿವಿಧಾಗ್ನಿ ಕಾರ್ಯ ಪ್ರಾರಂಭ ಮಹಾ ದ್ವಿಜನ್ಮ ಘೋಷದಿಂ, ಅದು ಶ್ರೇಷ್ಠವಾದ ವಿವಿಧ ಅಗ್ನಿ ಕಾರ್ಯ ಪ್ರಾರಂಭ, ಶ್ರೇಷ್ಠವಾದ ವಿವಿಧ ಯಜ್ಞ ಕಾರ್ಯಗಳನ್ನು ಪ್ರಾರಂಭಿಸುವ ಸ್ಥಳವು ಮಹಾದ್ವಿಜನ್ಮ ಘೋಷದಿಂ ಅಂದರೆ ಶ್ರೇಷ್ಠವಾದ ವಿವಿಧ ಅಗ್ನಿ ಕಾರ್ಯ ಅಂದರೆ ಯಜ್ಞಗಳನ್ನು ಪ್ರಾರಂಭಿಸುವ ಮಾಡುವ ಮಹಾದ್ವಿಜನ್ಮ ಘೋಷದಿಂ, ಮಹಾ ದ್ವಿಜರ ಬ್ರಾಹ್ಮಣರ ಘೋಷದಿಂದ ಅಂದರೆ ಪವಿತ್ರ ವಾಕ್ಯಗಳಿಂದ ಅಥವಾ ಯಜ್ಞಕ್ಕೆ ಸಂಬಂಧಪಟ್ಟ ಶ್ರುತಿ ವಾಕ್ಯಗಳಿಂದ ಅಂಹೋದೂರಂ ಪಾಪವಿದುರವೂ ಆಗಿ, ಅಂದರೆ ಬ್ರಾಹ್ಮಣರ ಮಂತ್ರೋಚ್ಚಾರಣೆಯಿಂದ ಪಾಪವಿದುರವೂ ಆಗಿ ಅವನಿತಳ ಅಲಂಕಾರವು ಇಡೀ ಭೂಮಂಡಲಕ್ಕೆ ಅಲಂಕಾರವೂ ಆಗಿ ಸಂಸಾರ ಸಾರ ಗಂಗಾದ್ವಾರಂ ಸಂಸಾರ ಸಾರವೇ ಈ ಗಂಗೋತ್ರಿ ಗಂಗಾ ನದಿಯ ಜನ್ಮಭಾಗ ಎನ್ನುವ ಹಾಗೆ ಕಂಗೊಳಿಸ್ತಾ ಇತ್ತಂತೆ. ಹೀಗೆ Pampa ಆ ಪುಣ್ಯ ಸ್ಥಳವನ್ನು ಅಂದರೆ ಆ ಎಲ್ಲ ಕಾರಣಕ್ಕಾಗಿ ಈ ಗಂಗಾ ಮೂಲವು ಅಥವಾ ಗಂಗೋತ್ರಿಯು ಅಂತಂದರೆ ಹಿಮಾಲಯವು ಅತ್ಯಂತ ಪವಿತ್ರವಾಗಿ ಕಂಗೊಳಿಸ್ತಾ ಇತ್ತು ಎಂಬುದಾಗಿ ವರ್ಣಿಸ್ತಾನೆ.